ಎಲ್ರಿಗೂ ನಮಸ್ತೆ, my mahu kitchenಗೆ ಸ್ವಾಗತ. ನಾನು ಹಿಚುಕಿದ ಅವರೆಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ ಮುದ್ದೆಗೆ, ತುಂಬ ಟೇಸ್ಟಿ. ನಮ್ಮಲ್ಲಿ ಯಾವ ಥರ ವಿಧಾನದಲ್ಲಿ ಮಾಡ್ತೀವೋ ಅದೇ ವಿಧಾನದಲ್ಲಿ ಮಾಡ್ತೀನಿ. ಇವಾಗ 1 kg ಅವರೆಕಾಯಿ ಸುಲಿದು ಹಿಚ್ಕಿರೋದು ಇದು ಕಾಳು. ಅದಕ್ಕಿಲ್ಲಿ ಸ್ವಲ್ಪ ಒಂದು ಒಲೆ ಮೇಲೆ ಒಂದು ಬಾಣಲೆ ಇಟ್ಬಿಡೋಣ. ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು ದೊಡ್ಡದು ಮೀಡಿಯಮ್ ಆಗಿರೋದು 2 ಈರುಳ್ಳಿ ಮತ್ತು ಒಂದು 3 ಗಡ್ಡೆ ಬೆಳ್ಳುಳ್ಳಿ ಇದೆ. ಬೆಳ್ಳುಳ್ಳಿ ಹಾಕ್ತೇನೆ. ಬೆಳ್ಳುಳ್ಳಿ ಹಾಗೆಯೇ ಸ್ವಲ್ಪ ಶುಂಠಿ. ನಾವು ಸಾಂಬಾರು ಎಷ್ಟು ಮಾಡ್ತೀವೋ ಅದಕ್ಕೆ ತಕ್ಕಂಗೆ ಸ್ವಲ್ಪ ಶುಂಠಿ ತೊಗೋಬೇಕಾಗತ್ತೆ. ಗಟ್ಟಿ ಮಾಡೋದಾದರೆ ಕಡಿಮೆ, ಸ್ವಲ್ಪ ನಾನು ತೆಳ್ಳಗೆ ಮಾಡ್ತಾಯಿದ್ದೀನಿ ಮುದ್ದೆಗೆ ಅನ್ನಕ್ಕೆ ಬರೋ ಥರ. ಹಾಗಾಗಿ ಇಲ್ಲಿ ಸ್ವಲ್ಪ ಶುಂಠಿ ಜಾಸ್ತಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಆಗಲಿ ನಮಗೆ. ಈರುಳ್ಳಿ ಇಷ್ಟು ಫ್ರೈ ಆಗಿದೆ ಸಾಕು. ಇವಾಗ ಒಂದು ಚಿಕ್ಕದು ಇಷ್ಟು ಚಕ್ಕೆ ಇದೆ, 3 ಪೀಸು, 4 ಲವಂಗ, ಸ್ವಲ್ಪ ಗರಂ ಮಸಾಲನೂ ಉಪಯೋಗಿಸ್ತೀನಿ, ಹಂಗಾರೆ ತುಂಬ ಟೇಸ್ಟ್. ಇಡೀದೇ ಗರಂ ಮಸಾಲೆ ಇದ್ರೂ ಹಾಕ್ಕೊಳ್ಬೋದು. ಒಂದು 10ರಿಂದ 12 ಕಾಳುಮೆಣಸು, 2 ಏಲಕ್ಕಿ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ 2 ಟೊಮೊಟೊ, ದೊಡ್ಡದು 2. ನಾನು ಮುದ್ದೆಗೆ ಸ್ವಲ್ಪ ತೆಳ್ಳು ಮಾಡೋದ್ರಿಂದ ಬೇಕಾಗುತ್ತೆ ಇಷ್ಟು ದೊಡ್ಡ ಟೊಮೊಟೊ 2. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಇವಾಗ ತುಂಬ ಫ್ರೈ ಆಗೋದೇನು ಬೇಡ, ಈ ಥರ ಫ್ರೈ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಒಂದು ಸ್ಪೂನ್ ಗಸಗಸೆನೂ ಸೇರಿಸ್ಬಿಡೋಣ. ಗಸಗಸೆ ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮಸಾಲೆ ಸಾಂಬಾರು ಹಿಚುಕಿದ ಅವರೆಬೇಳೆ. ಇವಾಗ ಇನ್ನು ಸ್ವಲ್ಪ ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆಗಿದೆ. ಖಾರಕ್ಕೆ ತಕ್ಕಂಗೆ ನಾನು 2 ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ. ಈಗ ಒಂದೆರಡು ಸ್ಪೂನು, ಸ್ವಲ್ಪ ಕಡಿಮೆ 2 ಸ್ಪೂನು ಕೊತ್ತಂಬರಿ ಪುಡಿ ಹಾಕೋಣ. ಇವಾಗಲೇ ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಡೋಣ. ಎಣ್ಣೆಯಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಇದ್ದರೆ, ಒಣ ಮೆಣಸಿನ್ಕಾಯಿ ಹಾಕಿದರೆ, ಒಣ ಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ತುಂಬ ಟೇಸ್ಟ್ ಆಗುತ್ತೆ. ನಾನು ಖಾರದ ಪುಡಿ ಹಾಕಿದ್ರಿಂದ ಸ್ವಲ್ಪ ಸಣ್ಣೂರಿನಲ್ಲೇ ಇದೆ. ಇವಾಗ ಎಲ್ಲ ಹಾಕಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಇವಾಗ ಸ್ವಲ್ಪ ಮಿಕ್ಸ್ ಮಾಡಿ. ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಇದು. ಈ ಥರ ಫ್ರೈ ಮಾಡಿದರೆ, ಹಸಿದು ಹಾಕಿದರೆ ಅದು ಒಂಥರ ತುಂಬ ಚೆನ್ನಾಗಿರುತ್ತೆ, ಈ ಥರ ಫ್ರೈ ಮಾಡಿದರೆ ಇದು ಒಂಥರ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಬಿಸಿಗೆ ಇದಾಗುತ್ತೆ ಇದು ಕೊತ್ತಂಬರಿ ಸೊಪ್ಪು. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಕಾಯಿನ ತೆಂಗಿನಕಾಯಿನೂ ನಾವು ತೆಳ್ಳು ಸಾಂಬಾರು ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಗಟ್ಟಿಗಾದರೆ ಸ್ವಲ್ಪ ಕಡಿಮೆ ಬೇಕಾಗುತ್ತೆ. ಇವಾಗ ಸ್ವಲ್ಪ ಮಿಕ್ಸ್ ಮಾಡಿ ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ಇವಾಗ ಫ್ರೈ ಮಾಡಿರೋ ಮಸಾಲೆನೆಲ್ಲ ಹಾಕ್ಕೊಂಬಿಡೋಣ ಜಾರಿಗೆ. ಜಾರಿಗೆ ಹಾಕ್ಬಿಟ್ಟು ಇದು ತೊಳೆದ್ಬಿಟ್ಟು ಹಾಕೋಣ. ಇದರೆಲ್ಲ ಮಸಾಲೆ ಇದೆ.
ಹಾಕ್ಬಿಟ್ಟು ಇದನ್ನು ಸ್ವಲ್ಪ ನುಣ್ಣಗೆ ರುಬ್ಕೊಂಬಿಡೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ, ಸಾಕು. ಇದಕ್ಕಿಂತ ಜಾಸ್ತಿ ಬೇಕಾದ್ರೆ ಹಾಕ್ಕೊಳ್ಬೋದು, ಕಡಿಮೆನಾದರೂ ಬೇಕಾದ್ರೆ. ನಾನು ಇಷ್ಟು ಹಾಕಿದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ ಹಾಕೋಣ, ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ನಮಗೆ ಚೆನ್ನಾಗಿ ಸಿಡಿಲಿ, ಸಿಡಿತಾ ಇದೆ. ಇವಾಗ ನಾನು ರುಬ್ಬಕ್ಕೂ 3 ಈರುಳ್ಳಿ ಹಾಕಿದ್ದೆ, ಈಗ ಒಗ್ಗರಣೆಗೆ ಒಂದು ತೊಗೊಂಡಿದ್ದೀನಿ. ಇವಾಗ ಸಾಸಿವೆ ಚೆನ್ನಾಗಿ ಸಿಡಿದಿದೆ, ಈರುಳ್ಳಿ ಹಾಕ್ಬಿಡೋಣ. ಈರುಳ್ಳಿ ನಮಗೆ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಸಣ್ಣೂರಿನಲ್ಲಿ 2 ನಿಮಿಷ ಫ್ರೈ ಮಾಡಿದ್ದೀನಿ, ಸಾಕು. ಇವಾಗ ತೊಳೆದಿಟ್ಕೊಂಡಿರೋ ಬೇಳೆನ ಹಾಕ್ಬಿಡೋಣ. ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡೋಣ. ಇವಾಗ 2 ನಿಮಿಷ ಫ್ರೈ ಮಾಡಿದ್ದೀನಿ. ರುಬ್ಬಿದ ಮಸಾಲೆನ ಹಾಕ್ಬಿಡೋಣ. ಇವಾಗ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಜಾರ್ ತೊಳೆದಿರೋ ನೀರನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಮಿಕ್ಸ್ ಮಾಡಿ ಬೇಯಕ್ಕೆ ಬಿಡೋಣ. ಇವಾಗ ಕುದೀತಾ ಇದೆ, ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿದೆ, ತುಂಬ ಬೇಗ ಬೇಯುತ್ತೆ. ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಬಿಡೋಣ. ನಿಧಾನೂರಿನಲ್ಲಿ ಬೇಯ್ತಾ ಇದೆ. ಇವಾಗ ಇದೇ ಥರ ಪ್ಲೇಟ್ ಬಿಟ್ಬಿಟ್ಟು ಸಣ್ಣೂರಿನಲ್ಲಿ ಬಿಟ್ಟಿದ್ದೆ, ನೋಡೋಣ ಹೇಗೆ ಬೆಂದಿದೆ ಅಂತ. ತುಂಬ ಬೇಗ ಬೇಯುತ್ತಿದೆ. ಬೆಂದಿರ್ಬೋದು. ಇದೆ ಸಾಕಿಷ್ಟು ಬೆಂದರೆ ತುಂಬ ಚೆನ್ನಾಗಿ ಬೆಂದಿದೆ. ತುಂಬ ಆದರೆ ಕರಗಿಬಿಡುತ್ತೆ. ಇವಾಗ ಸ್ವಲ್ಪ ಗರಂ ಮಸಾಲ ಸೇರಿಸೋಣ. ಅರ್ಧ ಸ್ಪೂನಿಗಿಂತ ಕಡಿಮೆ ಹಿಡಿದೇ ಗರಂ ಮಸಾಲ ಇದ್ರೂ ಹಾಕ್ಕೊಳ್ಬೋದು. ಇವಾಗ ಒಂದೆರಡು ನಿಮಿಷ ಕುದಿಯೋಕ್ಕೆ ಬಿಟ್ಬಿಡೋಣ. ಈಗ ತಾನೇ ಗರಂ ಮಸಾಲ ಹಾಕಿರೋದ್ರಿಂದ 2 ನಿಮಿಷ ಕುದೀಲಿ. ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬೆಂದಿದೆ. ಸಾಕು, ಈ ಲೆವೆಲ್ಲಿ ಬೆಂದುಬಿಟ್ರೆ ಇದೆ, ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಬೇಯಿಸ್ಬಿಟ್ರೆ ಕರಗೆ ಹೋಗ್ಬಿಡ್ತವೆ. ಕರೆಕ್ಟಾಗಿದೆ. ಇವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಗ್ಯಾಸ್ ಆಫ್ ಮಾಡಿಬಿಡೋಣ. ರೆಡಿ ಆಗಿದೆ.
ಇವಾಗ ಕಂಪ್ಲೀಟಾಗಿ ರೆಡಿಯಾಗಿ ಇಳಿಸಿ ಒಂದು 5 ನಿಮಿಷ ಆಯಿತು. ಬಿಸಿ ಮುದ್ದೆ ಮಾಡೋ ತನಕ ತಣ್ಣಗಾಗಿದೆ, ತಣ್ಣಗಾಗಿಲ್ಲ, ಇಳಿಸಿ ಒಂದು 5 ನಿಮಿಷ ಆಯಿತು. ನೋಡಿ, ಎಣ್ಣೆ ಅಂಶ ಎಲ್ಲ ಹೇಗೆ ಮೇಲೆ ಬಿಟ್ಕೊಂಡ್ರೆ ಬಿಟ್ಟಿದೆ. ನಾನು ಸ್ವಲ್ಪನೇ ಎಣ್ಣೆ ಹಾಕಿದ್ದು. ಕೊಬ್ಬರಿ ಇದೆಲ್ಲ ಹಾಕ್ತೀವಲ್ಲ, ತೆಂಗಿನಕಾಯಿಂದ ಎಣ್ಣೆ ಬಿಟ್ಕೊಳ್ಳುತ್ತೆ. ಇವಾಗ ನಾವು ಬಿಸಿ ಬಿಸಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಬಿಡೋಣ. ಜೋಳದ ಮುದ್ದೆ ನಮ್ಮಲ್ಲಿ ಈ ಜೋಳದ ಮುದ್ದೆನೇ ಜಾಸ್ತಿ. ಒಟ್ಟು ನೈಟ್ ಹೊತ್ತಂತೂ ಮುದ್ದೆನೇ, ಬೆಳಗ್ಗೆ ರೊಟ್ಟಿ, ಇಷ್ಟೊತ್ತಿನಾಗ ಮುದ್ದೆ ಸರ್ವ್ ಮಾಡ್ಕೊಂಬಿಡೋಣ. ಬೌಲ್ಗೆ ಊಟದ ಟೈಮ್ ಆಗಿದೆ, ಬೌಲ್ಗೆ ಹಾಕ್ಕೊಂಬಿಡೋಣ. ಅನ್ನಕ್ಕೆ, ಮುದ್ದೆಗೆ ಇವಾಗ ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಊಟದ ಟೈಮ್ ಆಗಿದೆ. ಇವಾಗ ಬಿಸಿ ಬಿಸಿದು ತುಂಬ ಅದ್ಭುತ ಟೇಸ್ಟು. ನಾವು ನಮ್ಮ ಮನೆಯಲ್ಲೇ ಮಾಡೋ ವಿಧಾನದಲ್ಲೇ ಮಾಡಿದ್ದೀನಿ. ತುಂಬ ಡಿಫ್ರೆಂಟ್. ರೊಟ್ಟಿ, ಚಪಾತಿ, ದೋಸೆ. ಈಗ ಬೆಳಗ್ಗೆಗೆ ದೋಸೆಗೆ ಹಾಕಿದ್ವಿ, ದೋಸೆಗೇನೋ ಬರುತ್ತೆ. ಇವಾಗ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಅದ್ಭುತ ಟೇಸ್ಟು ಹಿಚುಕಿದ ಅವರೆಬೇಳೆ. ಇವಾಗ ತುಪ್ಪ ಹಾಕ್ಯಂದ್ರೆ ತುಂಬ ಟೇಸ್ಟು. ಹಿಚುಕಿದ ಅವರೆಬೇಳೆ ಸಾಂಬಾರು, ತುಪ್ಪ, ಬಿಸಿ ಬಿಸಿ ಮುದ್ದೆ, ರೊಟ್ಟಿ, ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಪೂರಿ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಸೆಟ್ಟಾಗುತ್ತೆ. ಮತ್ತು ಸೀಸನ್ನಲ್ಲಿ ಒಂಥರ ತುಂಬ ಅದ್ಭುತ ಟೇಸ್ಟ್. ನಾವು ಈ ಥರ ಇದೇ ಥರ ಮಾಡೋದು, ಹಾಗಾಗಿ ನಾನು ಇದೇ ವಿಧಾನದಲ್ಲಿ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.